ಹಾದಿಲಿ ಹೋಗೋದು ಬೆಕ್ಕು, ಬೀದಿಲಿ ಹೋಗೋದು ಬೆಕ್ಕು, ಮನೆ ಮನೆ ತಿರುಗೋದು ಬೆಕ್ಕು, ಬೇದು ಬವಣೆ ಎಲ್ಲ ಬೆಕ್ಕು. ಬ್ರಾಹ್ಮಣರ ಮನೆಯಲ್ಲಿ, ಕೋಮಟಿಗರ ಮನೆಯಲ್ಲಿ, ಜವನಿಗರ ಮನೆಯಲ್ಲಿ, ಆಚಾರ್ಯರ ಮನೆಯಲ್ಲಿ ಹಾಲು ನೆಕ್ಕದು ನೋಡು ಬೆಕ್ಕು, ಬೇದು ಬವಣೆ ಎಲ್ಲ ಬೆಕ್ಕು. ಈಗ ಮರಗಳು ಮಾತ್ರ ಬೆಳೆಸ್ಬೇಕೇ ಹೊರತು ಕಳಿಬಾರ್ದು. ಅವು ಉದ್ದ ಬೆಳೆಸಿ ಮಳೆ ಬರ್ತದೆ, ಆಮೇಲೆ ದೇಶನೂ ಉಳ್ಕೊತದೆ. ಅಯ್ಯೋ, ಇವಾಗ ಮಳೆ ಇಲ್ಲದೆ ಇದ್ದರೆ, ದೇಶ ಉಳಿದಿದ್ರೆ ಯಾವ ಥರದ್ದು ಬೆಳ್ಕೊಂಡು ತಿಂತಾರೆ.
ನೆಲ, ಜಲ, ದೇಶ, ಭಾಷೆಗಳನ್ನು ಮಾತೆ ಎಂದು ಗೌರವಿಸುವ ದೇಶ ನಮ್ಮದು. ವನದೇವತೆ, ವೃಕ್ಷಮಾತೆ, ಲೋಕಮಾತೆ, ಸಾಲುಮರದ ಸರದಾರಿಣಿ ಎಂಬೆಲ್ಲ ಹೆಸರಿನಿಂದ ಕರೆಯಲ್ಪಡುವ ಚಿಕ್ಕ ತಿಮ್ಮಕ್ಕನವರು ಆ ಅಕ್ಕ ಮಹಾದೇವಿಯಂತೆಯೇ ಮಹಾತಿಮ್ಮಕ್ಕ.
ಇದು ತಿಮ್ಮಕ್ಕನ ಉದಾಹರಣೆ ಎಳೆಯರಿಗೆ, ಅದರಲ್ಲೂ ನಮ್ಮ ತರುಣರಿಗೆ ಬಹುದೊಡ್ಡ ಪಾಠವನ್ನು ಕಲಿಸ್ತದೆ. ಅಂದರೆ ಏನೇನು ಫಲಾಪೇಕ್ಷೆ ಇಲ್ಲದೆ ಇಂಥದ್ದೊಂದು ಕೆಲಸ ಮಾಡ್ತಾ ಹೋಗೋದಿದೆಯಲ್ಲ, ಅಂದರೆ ಸಮಯ ಸಿಕ್ಕಾಗ ಅದು ಬಹಳ ಪುಣ್ಯದ ಕೆಲಸ ಅಂತೇಳಿ ಅನಿಸ್ತದೆ. ಒಂದು ಮರಕ್ಕೆ ನೀರು ಹಾಕಿದ್ರೆ ಎಷ್ಟು ಪುಣ್ಯ ಬರ್ತದೆ ಅಂತೇಳಿ ಅದನ್ನು ಗಣನೆ ಮಾಡಿ ಹೇಳಿದಂಥ ಕಥೆಗಳಿದ್ದಾವೆ. ಅಂಥ ಸಂದರ್ಭದಲ್ಲಿ ನಾವು ಮರಗಳನ್ನು ರಕ್ಷಣೆ ಮಾಡಿ ಆಕೆಯ ಹೆಸರಿನಲ್ಲಿ ಮರ ರಕ್ಷಣೆ ಮಾಡೋದು ಅಥವಾ ಅಂಥದ್ದು ಒಂದನ್ನು ಹಾಬಿ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ನಮ್ಮ ತರುಣರಿಗೆ ಇದು ಒಳ್ಳೆ ಒಳ್ಳೆಯ ಪಾಠ ಅಂತ ಅನ್ನಿಸ್ತದೆ.